ಸುವರ್ಣ ಮಹೋತ್ಸವ ಆಚರಣೆ ಸಂದರ್ಭದಲ್ಲಿ ಯೋಗ ಪಾಠಶಾಲೆ ಎಸ್ಎಸ್ ಪಟ್ಟಣಶೆಟ್ಟರ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತ್ರಿವಿಧ ದಾಸೋಹಿ ಶ್ರೀ ಮುನ್ನಿರಂಜನ ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳು ಆರೋಗ್ಯಯುತ ಸಮಾಜಕ್ಕೆ ಯೋಗ ಅತಿ ಮುಖ್ಯ. ಹಾಗಾಗಿ ಯೋಗ ಮಹಾವಿದ್ಯಾಲಯದ ಕಟ್ಟಡದ ಲೋಕಾರ್ಪಣೆಗೊಳಿಸುವ ಸಂಕಲ್ಪ ಹೊಂದಿದ್ದು, ಕಟ್ಟಡ ನಿರ್ಮಾಣಕ್ಕೆ ದೇಣಿಗೆ ಸಂಗ್ರಹಿಸಲು ನಿರ್ಧರಿಸಿದ್ದೇ ಸಿದ್ದಲಿಂಗ ಮಹಾಸ್ವಾಮಿಗಳ ಇಪ್ಪತ್ತೈದನೆಯ ಜಯಂತಿಯಂದು ಕಟ್ಟಡದ ಶಂಕುಸ್ಥಾಪನೆ ಮಾಡಲು ನಿರ್ಧರಿಸಿದೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಅನೇಕ ಜನ ತಾಯಂದಿರು, ಮಕ್ಕಳು ನಮ್ಮ ಕಳಕಪ್ಪ ಪಲ್ಯದವರ ಮಾರ್ಗದರ್ಶನದಲ್ಲಿ ಯೋಗದ ಸಾಧನೆಯನ್ನ ಮಾಡ್ತಾರ. ಆಮೇಲೆ ಯೋಗಾಸನದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತಕ್ಕಂಥದ್ದು. ಆಮೇಲೆ ಇನ್ನೂ ಒಂದು ನೀವು ಆಶ್ಚರ್ಯ ಪಡ್ತಕ್ಕಂಥ ಸಂಗತಿ ಅಂದ್ರೆ, ಇತ್ತೀಚೆಗೆ ನರಗುಂದ ತಾಲೂಕು ಶಿರೋಳದಲ್ಲಿ ಏನೈತಿ ಅಂದ್ರ ಐದುನೂರು ಜನ ಯೋಗ ಪಟುಗಳು ಭಾಗವಹಿಸಿದ್ರು. ಅಲ್ಲೇ ನರಗುಂದ ತಾಲೂಕು ಶಿರೋಳದಲ್ಲಿ ನಮ್ಮ ಪೂಜ್ಯ ಬೈರ್ನಟ್ಟಿ ಗುರುಗಳ ಸಮ್ಮುಖದಲ್ಲಿ ಹಾಗೂ ದೊಡ್ಡ ಗುರುಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ನೆರವೇರಿತು. ನಮ್ಮ ಪಲ್ಯದವರು ಅದನ್ನು ಆಯೋಜನೆಯನ್ನು ಮಾಡಿದ್ರು. ನೀವು ನಂಬ್ತಿರೋ ಇಲ್ಲೋ, ಅದು ಒಂದೇ ಊರಿನಿಂದ, ಶಿರೋಳಂತ ಒಂದೇ ಊರಿನಿಂದ ಅಲ್ಲಿ ಒಬ್ರು ಬಸವರಾಜ ಕೊಣ್ಣೂರು ಅಂತ ಹೇಳಿ ಇವ್ರ ಕೈಯಾಗ ತಯಾರಾಗಿರ್ತಕ್ಕಂಥ ಯೋಗ ಸಾಧಕ, ಇವ್ರ ನಂತರ ಅಲ್ಲಿ ಯೋಗ ತರಬೇತಿಯನ್ನು ಕೊಟ್ಕೊಂತ ಏನೈತಿ ಅಂತಾರ ಬಹಳ ಜನರಿಗೆ ಯೋಗ ತರಬೇತಿಯನ್ನು ಕೊಟ್ಟಿದಾರ. ಮೂವತ್ತು ಜನ ಇವತ್ತ ನರಗುಂದ ತಾಲೂಕು ಶಿರೋಳದಿಂದ ಮೂವತ್ತು ಜನ ಏನೈತಿ ಅಂತಂದ್ರ ವಿಯೆಟ್ನಾಮು ಮತ್ತು ಥೈಲ್ಯಾಂಡ್ನೊಳಗ ಸೇವೆಯನ್ನು ಸಲ್ಲಿಸ್ತಾರ. ಒಬ್ಬರಿಗೆ ಯೋಗ ಶಿಕ್ಷಕರಾಗಿ ಒಬ್ಬರಿಗೆ ಎಷ್ಟು ಪಗಾರ ಐತಿ ಅಂತಂದ್ರ ಎರಡು ಲಕ್ಷ ರೂಪಾಯಿದವರೆಗೆ ಏನೈತಿ ಅಂತ ಪಗಾರ ಅದ, ಎರಡು ಲಕ್ಷ ರೂಪಾಯಿದವರೆಗೆ ಪಗಾರವನ್ನು ತೆಗೆದುಕೊಳ್ತಾರ ಅಂತಕ್ಕಂಥದ್ದು. ಬಹಳ ಶ್ರೇಷ್ಠ ಯೋಗ ಸಾಧಕರಾಗಿದ್ದಾರ. ಒಂದು ಹಳ್ಳಿಯಿಂದ ಮೂವತ್ತು ಜನ ವಿಯೆಟ್ನಾಮು ಮತ್ತು ಥೈಲ್ಯಾಂಡು ದೇಶಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾರ ಅಂತಂದ್ರ, ಇವತ್ತ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಕಾಂಪಿಟೇಷನ್ ಮಾಡಿ, ಯೋಗ ಕಲ್ತವ್ರು ಕೂಡ ಕಾಂಪಿಟೇಷನ್ ಮಾಡಿ ವಿದೇಶದಾಗ ಹೋಗಿ ಈ ಯೋಗ ತರಬೇತಿಯನ್ನ ಕೊಡ್ತಾ ಇದ್ದಾರ. ಇದು ಬಹಳ ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಅಂತಕ್ಕಂಥದ್ದು. ಆಮೇಲೆ ಮುಂದ ನಮ್ಮ ಈ ಸಂಸ್ಥೆಯ ವತಿಯಿಂದ ನಮ್ಮ ಸಿದ್ಧಲಿಂಗ ನಗರದಲ್ಲಿ ಯೋಗ ಡಿಪ್ಲೊಮಾ ಕಾಲೇಜನ್ನು ಪ್ರಾರಂಭ ಮಾಡಲಾಗಿದೆ. ಆಮೇಲೆ ಯೋಗ ಕಾಲೇಜನ್ನು ಪ್ರಾರಂಭ ಮಾಡಲಾಗಿದೆ. ಆಮೇಲೆ ನಮ್ಮ ಪಲ್ಯದವರು ವಯಸ್ಸು ಎಪ್ಪತ್ತು ವರ್ಷ. ಆಮೇಲೆ.
ಸರ್ವ ಗಣ್ಯಮಾನ್ಯರೇ ಹಾಗೂ ಎಲ್ಲ ಪ್ರತಿನಿಧಿ ಪ್ರ ಪತ್ರಿಕಾ ಪ್ರತಿನಿಧಿಗಳಿಗೆ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ.
ಕ್ಷಮಿಸಬೇಕು ನನ್ನನ್ನು. ಅದೇ ರೀತಿ ನಮ್ಮ ಹಿರಿಯರು ಕೂಡ ಕ್ಷಮಿಸಬೇಕು. ಒಂದು ನಮ್ಮ ಮಠದ ಹತ್ತುವರೆಗೆ ನಾನು ಪಲ್ಯದವ್ರಿಗೆ ಫೋನ್ ಮಾಡಿದ್ದೆ, ಇನ್ನೂ ಸಿದ್ಧತೆ ಆಗಿರಲಿಲ್ಲ. ಅದಕ್ಕೊಂದು ದಯವಿಟ್ಟು ಹೋಗಿ ಬಂದ್ರೆ ಆತು ಅಂತ ಹೇಳಿ ಹೋಗಿ ಬಂದಿದ್ರಿ. ಲೇಟಾಗಿ ಬಂದದಕ್ಕೆ ತಮ್ಮನ್ನು ಕಾಯಿಸೋದಕ್ಕೆ ದಯವಿಟ್ಟು ಅನ್ಯಥಾ ಭಾವಿಸಬಾರ್ದು. ಈಗ ಏನಪ್ಪ ಅಂದ್ರೆ, ಭಾರತ ದೇಶ ಈ ಜಗತ್ತಿಗೆ ಆಯುರ್ವೇದ, ಯೋಗ ಈ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಹೀಗಾಗಿ ಸರ್ಕಾರ ಆಯುಷ್ ಅಂತ ಹೇಳಿ ಒಂದು ಇಲಾಖೆಯನ್ನು ಪ್ರಾರಂಭ ಮಾಡಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಆಯುಷ್ ಇಲಾಖೆ ಅಂತ ಹೇಳಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ವಿಷಯ ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಎಲ್ಲ ನಮ್ಮ ದೇಶದ ಏನು ಹಳೆ ಕಾಲದ ಋಷಿಗಳದರ, ಮುನಿಗಳದರ, ಅವರೆಲ್ಲ ಯೋಗಿಗಳ. ಸ್ವತಃ ನಮ್ಮ ಮಠವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಯಡಿಯೂರಿನ ತೋಟದ ಸಿದ್ಧಲಿಂಗ ಶಿವಯೋಗಿಗಳು ಬಹಳ ದೊಡ್ಡ ಯೋಗಿಗಳು. ಒಬ್ಬರು ಅವರು ಯೋಗಿಗಳಾಗಿದ್ದ ಕಾರಣಕ್ಕಾಗಿ ಹನ್ನೆರಡು ವರ್ಷ ಒಂದು ಜಾಗದಲ್ಲಿ ತಪಸ್ಸಿಗೆ ಕುಂತರು. ಆಮೇಲೆ ಎಲ್ಲ ಹೊರಗಿನ ಪ್ರಪಂಚವನ್ನು ಮರೆತರು. ಅವ್ರ ಸುತ್ತ ಹುತ್ತು ಬೆಳೀತು. ಇವತ್ತಿಗೂ ಸಾಮಾಜಿಕ ಜಾಲತಾಣದಲ್ಲಿ ಅವ್ರ ಗದ್ಗಿ ಜೀರ್ಣೋದ್ಧಾರ ನಡೆದೈತಿ, ಮತ್ತೆ ಅಲ್ಲಿ ಹುತ್ತು ಬೆಳಿಲಿಕ್ಕೆ ಹತ್ತಿದೆ ಅಂತ ಹೇಳಿ ಆ ಸಾಮಾಜಿಕ ಜಾಲತಾಣದಲ್ಲಿ ತುಮಕೂರು ವಿಭಾಗದಿಂದ ಬಂದು ತಮ್ಮ ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ತಾವ್ಯಾರಾದರೂ ದಯವಿಟ್ಟು ಏನೈತಿ ಅಂತ ಬೆಂಗಳೂರಿನಿಂದ ಮಂಗಳೂರಿಗೆ, ಧರ್ಮಸ್ಥಳಕ್ಕೆ, ಉಡುಪಿಗೆ, ಹಳೇಬೀಡು, ಬೇಲೂರಿಗೆ, ಹಾಸನಕ್ಕೆ, ಮಂಡ್ಯಕ್ಕೆ, ಮೈಸೂರಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಯಡಿಯೂರು ಅಂತ ಬರ್ತದ. ಅದಕ್ಕಿಂತ ಪೂರ್ವದಲ್ಲಿ ಹತ್ತು ಕಿಲೋಮೀಟರು ಕಗ್ಗೆರೆ ಅಂತ ಒಂದು ಕ್ಷೇತ್ರ ಬರ್ತದ. ಆ ಕಗ್ಗೆರೆಯಲ್ಲಿ ಸಿದ್ಧಲಿಂಗೇಶ್ವರರು ಹನ್ನೆರಡು ವರ್ಷ ಅಲ್ಲೇ ಧ್ಯಾನ ಮಾಡಿರ್ತಕ್ಕಂಥದ್ದು, ಅವ್ರ ಸುತ್ತ ಹುತ್ತು ಬೆಳೆದಿರ್ತಕ್ಕಂಥದ್ದು. ಆ ಹುತ್ತುಗಳು ಇನ್ನೂ ಇವತ್ತಿಗೂ ಅವು ತಮ್ಗೆ ನೋಡ್ಲಿಕ್ಕೆ ಕಾಣಿಸ್ಕೊತಾ ಹೋಗ್ತಕ್ಕಂಥದ್ದು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರು ಒಬ್ಬ ದೊಡ್ಡ ಯೋಗಿಗಳು. ಅದೇ ರೀತಿ ನಮ್ಮ ದೇಶದ ಹಿಮಾಲಯ ಪರ್ವತದಲ್ಲಿ ಕೂಡ ಅನೇಕ ಯೋಗಿಗಳು, ಋಷಿಮುನಿಗಳು ಅಂದಿನ ಕಾಲದಿಂದ ಇಂದಿನ ಕಾಲದವರೆಗೆ ಇರುವುದು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಆಮೇಲೆ ಆ ಹಿನ್ನೆಲೆಯೊಳಗ ನಮ್ಮ ಒಂದು ಸುಮಾರು ನೂರಾರು ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದೆ, ಒಂದು ನೂರು ವರ್ಷದ ಹಿಂದೆ, ನೂರಾರು ಒಂದು ನೂರು ವರ್ಷದ ಹಿಂದೆ ನಮ್ಮ ಮೈಸೂರು ಜಿಲ್ಲೆಯ.